This is VJ TV. Vastu and Jyotish. Vastu and Jyotish.
ಎಲ್ರಿಗೂ ನಮಸ್ಕಾರ. ನಾನು ವೀಣಾ ಕುಲಕರ್ಣಿ. Vaastu jyothi ಚಾನಲ್ಗೆ ಸ್ವಾಗತ. ಇನ್ನೇನು ಹೊಸ ಕ್ಯಾಲೆಂಡರ್ ವರ್ಷ ಬರ್ತಾ ಇದೆ. ಸೊ ಯಾವ ಯಾವ ರಾಶಿಗೆ ಯಾವ ಯಾವ ಫಲಗಳಿದೆ ಅಂತ ತಿಳ್ಕೊಳ್ಳುವಂಥ ಸಮಯ. ಖ್ಯಾತ ಜ್ಯೋತಿಷಿಗಳು ಮತ್ತು ಖ್ಯಾತ ವಾಸ್ತುತಜ್ಞರಾದಂತಹ ಬಾಲಸುಬ್ರಹ್ಮಣ್ಯ ಗುರುಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಮೇಡಮ್.
ಗುರುಗಳೇ, ಇನ್ನೇನು ಹೊಸ ವರ್ಷ 2026 ಆಗಮಿಸ್ತಾ ಇದೆ. ಸೊ ಈ ವರ್ಷದಲ್ಲಿ ಯಾವ ಯಾವ ರಾಶಿಗಳಿಗೆ ಏನು ಫಲಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಖಂಡಿತ ಮೇಡಮ್.
ಈ ಎಲ್ಲ ಮಾಹಿತಿಗಳು Vaastu jyothi ಯೂಟ್ಯೂಬ್ ಚಾನಲ್ ಅಲ್ಲಿ ಲಭ್ಯವಿದೆ. ನೀವು ಲಿಂಕನ್ನು ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆ ಕೆಳಗಡೆ ಬರ್ತಕ್ಕಂತಹ ಸಂಖ್ಯೆಯನ್ನ ನೋಟ್ ಮಾಡ್ಕೊಳ್ಳಿ. ಇದರಿಂದ ನೀವು ಗುರುಗಳನ್ನ ನೇರವಾಗಿ ಸಂಪರ್ಕಿಸಬಹುದು.
ಈಗ ಮೊದಲನೇದಾಗಿ ಮೇಷರಾಶಿಯವರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಮೇಷರಾಶಿಲಿ ನೋಡಿ, ನಕ್ಷತ್ರಗಳು ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕ ನಕ್ಷತ್ರದಲ್ಲಿ ಜನನ ಆಗಿರ್ತಾರೆ. ಈಗ ಅಶ್ವಿನಿ ನಕ್ಷತ್ರದಲ್ಲಿ ಜನನ ಆದ್ರೆ ಕೇತು ದಶೆಯಲ್ಲಿ ಅವರು ಜನ್ಮ ಆಗಿರುತ್ತೆ. ಸೊ ಕೇತು ದಶ ಮತ್ತೆ ಶುಕ್ರ ದಶೆಯಲ್ಲಿ ಅವ್ರದ್ದು ಎಜುಕೇಶನ್ ಮತ್ತೆ ವಿದ್ಯಾಭ್ಯಾಸ ಆಗಿದ್ರೆ ರವಿ, ಚಂದ್ರ, ಕುಜ ಇದರಲ್ಲಿ ಅವರು ಈಗ ಕೆಲಸ ಮಾಡ್ತಾ ಇರ್ತಾರೆ. ನಂತರ ಭರಣಿ ನಕ್ಷತ್ರದವರು ತಗೊಂಡ್ರೆ ಶುಕ್ರ ದಶೆಯಲ್ಲಿ ಅವರ ಜನನ ಆಗಿರುತ್ತೆ, ಅಥವಾ ರವಿ ದಶೆ, ಶುಕ್ರ ದಶೆಯಲ್ಲಿ ಅವ್ರದ್ದು ವಿದ್ಯಾಭ್ಯಾಸ ನಡೀತಾ ಇರುತ್ತೆ. ಇನ್ನು ಕೆಲಸ ಕಾರ್ಯಗಳು ರವಿ, ಚಂದ್ರ, ಕುಜ ಅಥವಾ ರಾಹು ದಶೆಗಳಲ್ಲಿ ಅವ್ರದ್ದು ಈಗ ಕೆಲಸ ಮಾಡ್ತಾ ಇರ್ತಾರೆ. ಇನ್ನು ಕೃತಿಕಾ ಒಂದೇ ಪಾದ, ಸೊ ಹಾಗಾಗಿ ಕೃತಿಕಾ ಒಂದೇ ಪಾದದಲ್ಲಿ ಜನನ ಆಗಿದ್ರೆ ನೆಕ್ಸ್ಟ್ ನಮ್ಗೆ ಮೃಗಶಿರದಲ್ಲಿ ಅವ್ರದ್ದು ಎಜುಕೇಶನ್ ನಡೀತಾ ಇರುತ್ತೆ. ನಂತರ ಕುಜ ದಶೆ ಆದ್ಮೇಲೆ ಈಗ ರಾಹು ದಶೆ, ಗುರು ದಶೆಯಲ್ಲಿ ಈಗ ಕೆಲಸ ಮಾಡ್ತಾ ಇರ್ತಾರೆ. ಸೊ ಈಗ ನಾವು ಮೇಷರಾಶಿಯಲ್ಲಿ ನಕ್ಷತ್ರ ಆಧಾರಿತ ಮೇಲೆ ನೋಡೋದಾದ್ರೆ ಈ ದಶೆಗಳು ಅವ್ರು ನಡೀತಾ ಇರುತ್ತೆ. ಈಗ ನಾವು ಮೊದಲನೇದಾಗಿ ತಿಳ್ಕೊಬೇಕಂದ್ರೆ ಮೇಷರಾಶಿಯವರಿಗೆ ಗ್ರಹಗಳ ಸ್ಥಿತಿ ಅಂದ್ರೆ ಪರಿಸರ, ಯಾವ ಪರಿಸರದಲ್ಲಿ ಯಾವ ಗ್ರಹ ಇದೆ ಅಂತ ತಿಳ್ಕೊಬೇಕಾಗುತ್ತೆ. ಮೊದಲನೇದಾಗಿ ಗುರು ನೋಡಿ, ಜೂನ್ ತನಕ ಗುರು ನಮ್ಗೆ ಮಿಥುನ ರಾಶಿಯಲ್ಲಿ ಸಂಚಾರ ಆಗ್ತಾ ಇರುತ್ತೆ. ನಂತರ ಗುರು ನಾಲ್ಕನೇ ಮನೆ ಅಂದ್ರೆ ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಸ್ಥಿತಿಗೆ ಸಂಚಾರ ಮಾಡುತ್ತೆ. ರಾಹು ಕುಂಭ ರಾಶಿಯಲ್ಲಿಯೋ, ಕೇತು ಸಿಂಹ ರಾಶಿಯಲ್ಲೂ ಸಂಚಾರ ಮಾಡ್ತಾ ಇರುತ್ತೆ. ಶನಿ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಈಗ ನೋಡಿ ಸಕ್ರಿಯ ಆಗಿದೆ ನವೆಂಬರ್ 28ರಿಂದ. ಹಾಗಾಗಿ ಇವ್ರಿಗೀಗ ಸಾಡೆ ಸಾತಿಯ ಪ್ರಭಾವ ಸ್ವಲ್ಪ ಕಾಣಿಸಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಸಾಡೆ ಸಾತಿ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಿಧಾನ ಆಗುತ್ತೆ. ಈಗ ನೋಡಿ, ಸಾಡೆ ಸಾತಿ ಅಂದ್ರೆ ಅರ್ಥ ಏನು? ನಿಮ್ಮ ರಾಶಿ ಅಂದ್ರೆ ಈಗ ಮೇಷ ರಾಶಿಯಲ್ಲಿ ಚಂದ್ರ ಸ್ಥಿತನಾಗಿದ್ದಾನೆ. ಚಂದ್ರನ ಹಿಂದೆ, ನಿಮ್ಮ ರಾಶಿಯ ಹಿಂದೆ ಶನಿ ಬಂದಾಗ 2.5 ವರ್ಷ, ನಿಮ್ಮ ರಾಶಿಗೆ ಬಂದಾಗ ಜನ್ಮದ ಶನಿ, ಮುಂದೆ ಹೋದಾಗ ಇನ್ನೆರಡೂವರೆ ವರ್ಷ. ಈ ಎರಡೂವರೆ ಎರಡೂವರೆ ಎರಡೂವರೆನೆ ಏಳುವರೆ ಅಂತೀವಿ ನಾವು. ಇದನ್ನೇ ಸಾಡೆ ಸಾತಿ ಅಂತ ಹಿಂದಿಲಿ ಹೇಳ್ತಾರೆ. ಹಾಗಾಗಿ 12ನೇ ಮನೆಯಲ್ಲಿ ಶನಿ ಸಂಚಾರ ಸಕ್ರಿಯವಾಗಿದೆ ಅಂತ ಅರ್ಥ. ಸೊ ಇದರ ಅರ್ಥ ಏನಂದ್ರೆ ನಿಮ್ಮ ಚಂದ್ರ 30 ಡಿಗ್ರಿ ಅಂದ್ರೆ ಒಂದು ರಾಶಿಗೆ ಸಂಚಾರ ಮಾಡುವಾಗ ನಮ್ಗೆ 30 ಡಿಗ್ರಿ 2.5 ದಿನದಲ್ಲಿ ಸಂಚಾರ ಆದ್ರೆ ಶನಿ ನಮ್ಗೆ 2.5 ವರ್ಷಗಳು ತಗೊಂಡ್ಬಿಡುತ್ತೆ.
ಶನಿ ಕರ್ಮಕಾರಕ, ರೋಗಕಾರಕ, ಸಹನೆಗೂ ಕಾರಕ. ಹಾಗಾಗಿ ನೀವು ನಿಮ್ಮ ಕೆಲಸಗಳೇನಾಗುತ್ತೆ ಸ್ವಲ್ಪ ನಿಧಾನ ಆಗುತ್ತಷ್ಟೇ. ಆದ್ರೆ ಶನಿ ಯಾವಾಗಲೂ ಡಿಲೇ ಮಾಡುತ್ತೆ ಹೊರತು ಡಿಲೇ ಮಾಡಲ್ಲ. ಹಾಗಾಗಿ ಎದುರ್ಕೊಳ್ಳುವಂತ ಪರಿಸ್ಥಿತಿ ಏನಿಲ್ಲ. ನೀವು ಸಹನೆ ಶಾಂತಿ ಕಾಪಾಡ್ಕೊಂಡ್ರೆ ಅದು ಶನಿ ಶಾಂತಿನೇ ಆಗುತ್ತೆ. ಈಗ ನಮ್ಗ ಗುರುದು ಬದಲಾವಣೆ ನೋಡೋಣ. ಜೂನ್ ತನಕ ಮೇಷರಾಶಿಯವರಿಗೆ ಜೂನ್ ತನಕ ಪ್ರಯತ್ನಗಳು ಹೆಚ್ಚಾಗಿರ್ಬೇಕಾಗುತ್ತೆ. ಕಾರಣ ಯಾಕೆಂದ್ರೆ ಗುರು ಮೂರನೇ ಮನೆ ಪರಾಕ್ರಮ ಭಾವ, ಪ್ರಯತ್ನಗಳು, ಸಣ್ಣ ಪುಟ್ಟ ಓಡಾಟ. ಸೊ ಹಾಗಾಗಿ ಜೂನ್ ನಂತರ ನಾಲ್ಕನೇ ಮನೆಗೆ ಹೋದಾಗ ಸ್ವಲ್ಪ ಕೆಲಸ ಕಾರ್ಯಗಳು ಚಟುವಟಿಕೆ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಹತ್ತನೇ ಮನೆಯ ಮೇಲೆ ದೃಷ್ಟಿ ಬೀಳುತ್ತೆ. ಈಗ ನಮಗೆ ಜೂನ್ ತನಕ ಮಿಥುನ ರಾಶಿಯಿಂದ ತುಲಾ ರಾಶಿ ಮೇಲೆ ಯಾವಾಗ ಆಸ್ಪೆಕ್ಟ್ ಅಂದ್ರೆ ದೃಷ್ಟಿ ಬೀಳುತ್ತೋ ಆಗ ನಿಮಗೆ ಸಪ್ತಮದ ಮೇಲೆ ದೃಷ್ಟಿ ಬೀಳ್ತಾ ಇರೋದ್ರಿಂದ ವಿವಾಹಕ್ಕೂ ಕೂಡ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡುತ್ತೆ. ನಂತರ ಇವಾಗ ನಮಗೆ ಮಿಥುನ ರಾಶಿಯಿಂದ ಕುಂಭ ರಾಶಿ ಮೇಲೆ, ಅಂದ್ರೆ ಕುಂಭ ರಾಶಿಯಲ್ಲಿ ರಾಹು ಸ್ಥಿತನಾಗಿದ್ದಾನೆ, ಮೇಷ ರಾಶಿಗೆ 11ನೇ ಮನೆ ರಾಹು. ಹಾಗಾಗಿ ಗುರು ದೃಷ್ಟಿ ನಮ್ಗೆ ರಾಹು ಮೇಲೆ ಬಿದ್ದಾಗ ಕೂಡ ಕೆಲಸ ಕಾರ್ಯಗಳಲ್ಲಿ ಈಗ ಸೋಷಿಯಲ್ ನೆಟ್ವರ್ಕಿಂಗ್ ಅಂತೀವಿ, ಅಂದ್ರೆ ನಿಮ್ಮ ಸಮಾಜದಲ್ಲಿ ಫ್ರೆಂಡ್ ಸರ್ಕಲ್ ಇರ್ಬೋದು ಅಥವಾ ನಿಮ್ಗೆ ಬಿಸ್ನೆಸ್ ಕನೆಕ್ಟಿವಿಟಿ ಇರ್ಬೋದು, ಅದಕ್ಕೆ ತುಂಬಾ ಅನುಕೂಲಗಳಾಗುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ಜೂನ್ ತನಕ ಚೆನ್ನಾಗಿದೆ. ಜೂನ್ ನಂತರ ಕೆಲಸ ಕಾರ್ಯಗಳಲ್ಲಿ ಅಥವಾ ಈಗ ವಾಹನ ಯೋಗ ಬರ್ಬೋದು ಅಥವಾ ಮನೆ ಕಟ್ಟಕ್ಕಿರ್ಬೋದು, ಇಂತಹ ವಿಷಯಗಳಿಗೆ ಅನುಕೂಲಕರವಾಗಿದೆ. ಮತ್ತೆ ನಮಗೆ ಜನವರಿ 15ರಿಂದ ನೆಕ್ಸ್ಟ್ ಫೆಬ್ರವರಿ ಮತ್ತೆ ಮಾರ್ಚ್ 15 ತನಕನೂ ನಿಮಗೆ ಮಕರ ಮತ್ತು ಕುಂಭ ರಾಶಿಯಲ್ಲಿ ಅಂದ್ರೆ 10, 11ನೇ ಮನೆಯಲ್ಲಿ ರವಿ, ಕುಜ ಮತ್ತೆ ಬುಧ, ಶುಕ್ರ ಇದು ಸಂಚಾರ ಮಾಡ್ತಿರೋದ್ರಿಂದ ಹೊಸ ವರ್ಷದ ಮೊದಲನೇ 2-3 ತಿಂಗಳು ನಿಮಗೆ ಲಾಭದಾಯಕವಾಗಿರುತ್ತೆ. ನಂತರ 12ನೇ ಮನೆಗೆ ಅಂದ್ರೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಸ್ವಲ್ಪ ಖರ್ಚು ಹೆಚ್ಚಾಗ್ಬೋದು. ಸೊ ಅದಕ್ಕೆ ನೀವು ಪ್ಲಾನ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ಪ್ರಮೋಷನ್ ಆಗಿರ್ಬೋದು ಅಥವಾ ನಿಮ್ಮ ಆಫೀಸಲ್ಲಿ ಮೇಲಧಿಕಾರಿಯಿಂದ ನಿಮಗೆ ಮೆಚ್ಚುಗೆ ಸಿಗೋದಾಗಿರ್ಬೋದು. ಇದೆಲ್ಲ ನಿಮಗೆ ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ನೀವು ಅಪೇಕ್ಷಿಸಬಹುದು ಮೇಷರಾಶಿಯವರು. ಆರೋಗ್ಯದ ವಿಷಯ ತಗೊಂಡ್ರೆ ನಿಮಗೆ ಏಪ್ರಿಲ್ ಮೇ ತಿಂಗಳಲ್ಲಿ 3 ಗ್ರಹಗಳು 12ನೇ ಮನೆ ಸಂಚಾರ ಮಾಡ್ತಿರೋದ್ರಿಂದ ಖಂಡಿತ ಆಗ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ಮೇಷ ರಾಶಿಯವರಿಗೆ ಮಿಶ್ರ ಫಲ ಇದೆ ಈ ವರ್ಷದಲ್ಲಿ. ಸೊ ಹಾಗಾಗಿ ಒಳ್ಳೇದಾಗಲಿ.
ಗುರುಗಳೇ, ಒಟ್ಟಾರೆ ಈ ಮೇಷರಾಶಿಯವರಿಗೆ ಈ ವರ್ಷ ಮಿಶ್ರಫಲ ಅಂತ ಹೇಳಿದ್ರಿ, ಹಾಗೆ ಸಾಡೆ ಸಾತ್ ಇದೆ ಅಂತಾನೂ ಹೇಳಿದ್ರಿ. ಸೊ ಅವ್ರಿಗೆ ಈ ಸಾಡೆ ಸಾತಿಗೆ ಏನು ಪರಿಹಾರ, ನೀವು ಏನು ಪರಿಹಾರಗಳನ್ನು ಸೂಚಿಸ್ತೀರಿ ಅವ್ರಿಗೆ?
ಸಾಡೆ ಸಾತಿ ಹಿಂದಕ್ಕೆ ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಮಗೆ ಚಂದ್ರನ ಹಿಂದೆ ಚಂದ್ರನ ಮೇಲೆ ಅಂದ್ರೆ ಜನ್ಮ ರಾಶಿ ಏನಿರುತ್ತೋ ನಿಮ್ಗೆ ಆ ರಾಶಿಯ ಹಿಂದೆ ರಾಶಿಯಲ್ಲಿ ಶನಿ ಬಂದಾಗ ಮತ್ತು ಜನ್ಮ ರಾಶಿಯಲ್ಲಿ ಶನಿ ಬಂದಾಗ ಅಥವಾ ಮುಂದೆ ಹೋದಾಗ ಇದು 2.5 2.5 2.5 7.5 ಹಿಂದಿನಲ್ಲಿ ಸಾಡೆ ಸಾತಿ ಅಂತಾರಷ್ಟೇ. ಶನಿ ನಿಧಾನವಾದ ಗ್ರಹ, ಚಂದ್ರ ನಿಮ್ಗೆ ಮನೋಕಾರಕ. 2.5 ದಿನಕ್ಕೆ 30 ಡಿಗ್ರಿ ಅಂದ್ರೆ ರಾಶಿ ಬದಲಾವಣೆ ಆಗ್ತಾ ಇರುತ್ತೆ. ಸೊ ದಿನಕ್ಕೊಂದು ನಕ್ಷತ್ರದಲ್ಲಿ ಸಂಚಾರ ಮಾಡುತ್ತೆ. ಅದೇ ನಮ್ಗೆ ಶನಿ ಆದ್ರೆ 30 ತಿಂಗಳು ಒಂದು 30 ಡಿಗ್ರಿ, ಒಂದು ಡಿಗ್ರಿಗೆ ಒಂದು ತಿಂಗಳು ಸಂಚಾರ ಮಾಡೋದ್ರಿಂದ ಕೆಲಸಗಳು ನೋಡಿ, ಶನಿ ಕರ್ಮಕಾರಕ ಆಗುತ್ತೆ, ಸಹನೆಗೆ ರೋಗಕ್ಕೆ ಕಾರಕ ಆಗುತ್ತೆ. ಸೊ ನೀವು ಏನಂದ್ರೆ ನಿಮ್ಗೆ ಕೆಲಸ ಕಾರ್ಯಗಳು ನಿಧಾನ ಆಗುವ ಚಾನ್ಸಸ್ ಇರುತ್ತೆ. ಇದಕ್ಕೆ ಪರಿಹಾರ ಮೊದಲನೇದಾಗಿ ಪೇಷನ್ಸ್ ಇರಬೇಕು, ಸಹನೆ ಇರಬೇಕು. ಮೇಷರಾಶಿಯವರದು ಒಂದು ಪಾಸಿಟಿವ್ ಏನು ಅಂತಂದ್ರೆ ಅಗ್ನಿ ತತ್ವ ಇರುತ್ತೆ, ಡಿಸಿಷನ್ ಮೇಕಿಂಗ್ ಫಾಸ್ಟ್ ಇರ್ತಾರೆ. ಬಟ್ ಈಗ ಪರಿಸ್ಥಿತಿ ಅವರಿಗೆ ಅನುಕೂಲಕರವಾಗಿ ಇಲ್ಲದಿರೋ ಕಾರಣ ಅವ್ರ ಸಹನೆ, ಶಾಂತಿ ಕಾಪಾಡ್ಕೊಳ್ಳೋದೇ ಮೊದಲನೇ ಪರಿಹಾರ. ಎರಡನೇ ಪರಿಹಾರ ನೀವು ನೋಡಿ, ತಿಲ ಹೋಮ ಅಂತ ಮಾಡಿಸ್ಬೋದು ಅಥವಾ ಪಾವಮಾನ ಹೋಮ ಮಾಡಿಸ್ಬೋದು. ಹೋಮ ಹವನಗಳು ಕಷ್ಟ ಆಗುತ್ತೆ ನನಗೆ ಮಾಡ್ಕೊಳಕ್ಕೆ ಅಂತಂದ್ರೆ ಖಂಡಿತ ನೀವು ಹನುಮಾನ್ ಚಾಲೀಸ ದಿನನಿತ್ಯ ಹೇಳೋದ್ರಿಂದ ಅಥವಾ ರಾಮರಕ್ಷಾ ಸ್ತೋತ್ರ ಬರುತ್ತೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ, ಇದನ್ನಾದ್ರೂ ಹೇಳ್ಕೊಳ್ಳಿ. ಇಲ್ಲಾಂದ್ರೆ ಶನಿದೇವ ಮಂತ್ರ ಬರುತ್ತೆ, ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳನ್ನು ಹೇಳೋದ್ರಿಂದ ಕೂಡ ಅವರಿಗೆ ಶನಿ ಶಾಂತಿ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಸ್ವಲ್ಪ ಸಹನೆ ಕಾಪಾಡ್ಕೊಳ್ಳೋದ್ರಿಂದ ಮೇಷರಾಶಿಯವರಿಗೆ ಖಂಡಿತ ಅನುಕೂಲ ಆಗುತ್ತೆ.
2026ರ ಎಲ್ಲ ರಾಶಿಗಳ ಫಲಾಫಲಗಳನ್ನು ನೋಡಿದ್ವಿ. ಇದನ್ನ ತಿಳಿಸ್ಕೊಟ್ಟಂತಹ ನಮ್ಮ ಖ್ಯಾತ ಜ್ಯೋತಿಷಿಗಳಾದಂತಹ ಬಾಲಸುಬ್ರಹ್ಮಣ್ಯ ಗುರುಜಿಗಳಿಗೆ ಒಂದು ಧನ್ಯವಾದಗಳನ್ನ ಹೇಳೋಣ. ಈ ಎಲ್ಲ ಮಾಹಿತಿಗಳು Vaastu jyothi ಯೂಟ್ಯೂಬ್ ಚಾನಲ್ ಅಲ್ಲಿ ಲಭ್ಯವಿದೆ. ನೀವು ಲಿಂಕನ್ನು ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆ ಕೆಳಗಡೆ ಬರ್ತಕ್ಕಂತಹ ಸಂಖ್ಯೆಯನ್ನ ನೋಟ್ ಮಾಡ್ಕೊಳ್ಳಿ. ಇದರಿಂದ ನೀವು ಗುರುಗಳನ್ನ ನೇರವಾಗಿ ಸಂಪರ್ಕಿಸಬಹುದು. ಧನ್ಯವಾದಗಳು.